ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನಾನಿವತ್ತು ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಾನಿವತ್ತು ಗ್ರೀನ್ ಸೊಪ್ಪು ತೊಗೊಂಡಿದ್ದೀನಿ. ಯಾವುದು ಅಂದರೆ ಸಬ್ಬಾಕ್ಷಿ ಮತ್ತು ದಂಟು ತೊಗೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಹೇಳ್ಬಿಟ್ರೆ ಮತ್ತೆ ಇನ್ಯಾವ್ದಾದ್ರು ಬೇಕಾದ್ರೂ ನೀವು ತೊಗೊಬೋದು. ಸೊ ಇದ್ರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಸೊ ನಾನು ಇದನ್ನು ನೀರಲ್ಲಿ ಚೆನ್ನಾಗಿ ಹಾಕಿ ತೊಳಿತಾ ಇದ್ದೀನಿ. ಸೊ ತೊಳೆದ ನಂತರ ನಾವು ನೀಟಾಗಿ ತೊಳಿಬೇಕಾಗುತ್ತೆ ಸೊಪ್ಪನ್ನೆಲ್ಲ, ಯಾಕೆಂದರೆ ಬಿಡಿಸ್ಕೊಂಡು ಸೊಪ್ಪೆಲ್ಲ ನೀಟಾಗಿ ತೊಳೆದುಕೊಂಡ್ರೆ ಸೊ ನಮಗೆ ಅದರಲ್ಲೆಲ್ಲ ಮಣ್ಣೆಲ್ಲ ತುಂಬಿಕೊಂಡಿರುತ್ತೆ, ಡಸ್ಟೆಲ್ಲ ಇರುತ್ತೆ. ಸೊ ಎಲ್ಲ ವಾಶ್ ಆಗುತ್ತೆ ನೀಟಾಗಿ. ನೋಡಿ, ನಾನು ತೊಳ್ಕೊತಾ ಇದ್ದೀನಿ ನೀರಲ್ಲಿ ಚೆನ್ನಾಗಿ ಹಾಕ್ಕೊಂಡು. ನಾನು ಮತ್ತು ನಾನು ಪಾತ್ರೆಯಲ್ಲಿ ಇದನ್ನು ತೊಗೊತಾ ಇದ್ದೀನಿ. ಏನು ಇದರಲ್ಲಿ ತೊಗರಿಕಾಳು ಮತ್ತು ಹೆಸ್ರು ಕಾಳು ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆ ಮತ್ತು ಹೆಸ್ರು ಬೇಳೆ ತೊಗೊಂಡ್ರೆ, ಹೆಸ್ರು ಕಾಳು ತೊಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಸಾರು ಕೂಡ ಗಟ್ಟಿ ಬರುತ್ತೆ ಮತ್ತು ರುಚಿ ಬರುತ್ತೆ. ಸೊ ನೀವು ಅದಕ್ಕೆ ಹೆಸ್ರು ಕಾಳು ತೊಗರಿ ಬೇಳೆ ಹಾಕ್ಕೊಳ್ರಿ. ಬೇಕಾದ್ರೆ ಹುರುಳಿಕಾಳು ಹಾಕಿ ಮಾಡ್ತಾರೆ. ಸೊ ನಾನು ಆಪ್ಷನಲ್, ಬಟ್ ನೀವು ತೊಗರಿಬೇಳೆ ಮತ್ತು ಹೆಸ್ರು ಕಾಳು ತೊಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ನೋಡಿರಿ. ಸಾಂಬಾರು ಬಸ್ಸಾರಂತೂ ತುಂಬ ಟೇಸ್ಟ್ ಕೊಡುತ್ತೆ. ಅದು ನೋಡಿರಿ, ನಾನು ಅದಕ್ಕೇ ತೊಳೆದಿಟ್ಬಿಟ್ಟು ನೀಟಾಗಿ ಆ ಪಾತ್ರೆಗೆ ಹಾಕ್ಕೊಂಡು ಸೊ ಒಂದು ಕುಕ್ಕರಿಗೆ ನಾನು ಹಾಕ್ಕೊತಾ ಇದ್ದೀನಿ. ಬೇಕಾದ್ರೆ ನೀವು ಸಪ್ರೇಟ್ ಪಾತ್ರೆಲಿ ಬೇಕಾದ್ರೂ ಏನು ಕಾಳನ್ನ ಬೇಯಿಸ್ಕೊಂಡು ಆಮೇಲೆ ನಂತರ ಆ ಕಾಳು ಸ್ವಲ್ಪ ಬೆಂದಾದಮೇಲೆ ನೀವು ಸೊಪ್ಪು ಹಾಕ್ಕೊಬೋದು. ನಾನು ಅರ್ಜೆಂಟಿಗೆ ಈಗ ಕುಕ್ಕರಲ್ಲೇ ಬೇಯಿಸ್ಕೊತಾ ಇದ್ದೀನಿ, ನೀವು ಅದೇ ಥರ ಹಾಕ್ಕೊಬೋದು. ಸೊ ನೋಡಿ, ಕುಕ್ಕರಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಸೊ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಸ್ವಲ್ಪ ಜೀರಿಗೆ ಹಾಕಿರಿ, ಟೇಸ್ಟ್ ಚೆನ್ನಾಗಾಗುತ್ತೆ. ಇದು ಸಾಂಬಾರಿಗೆ ಚೆನ್ನಾಗಿ ಹಿಡಿಯುತ್ತೆ ಜೀರಿಗೆ. ಸೊ ನೋಡಿ, ಮುಚ್ಚಳ ಇಟ್ಬಿಟ್ಟು ನಾನು ಕುಕ್ಕರ್ನ ಕುಗ್ಗಿಸ್ಕೊತಾ ಇದ್ದೀನಿ. ಒಂದೇ ವಿಷಲ್, ಒಂದೇ ಕೂಗಬೇಕು. ಅಷ್ಟರಲ್ಲಿ ನಾವು ನೋಡಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು ರುಚಿಗೆ. ಸೊ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ನಾವು ಹೆಚ್ಕೊಂಡು ಬಾಣಲಿಲಿ ಹುರ್ಕೊಬೇಕಾಗುತ್ತೆ. ನೋಡಿ, ನಾನೆಲ್ಲ ಹುರ್ಕೊತಾ ಇದ್ದೀನಿ, ಚೆನ್ನಾಗಿ ಎಲ್ಲ ಹುರ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅದರಲ್ಲೇ ಹುರ್ಕೊಂಬಿಟ್ಟು ನಾನು ಅದಕ್ಕೆ ಎಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಅದರೊಳಗೆ ಹಾಕ್ಕೊಂಡು ಇನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿ ಅದರೊಳಗಡೆ ಎಲ್ಲ ಹಾಕ್ಕೊಂಬಿಟ್ರೆ ಸೊ ಅದು ಸ್ವಲ್ಪ ಬೆಚ್ಚಗಾಗುತ್ತೆ, ಅದರಲ್ಲೇ ಚೆನ್ನಾಗಾಗುತ್ತೆ. ಬೆಚ್ಚಗಾಗೋ ತನಕ, ಸ್ವಲ್ಪ ತಣ್ಣಗಾಗೋ ತನಕ ಬಿಡಿ. ಮತ್ತು ನಾವು ಏನು ಸೊಪ್ಪು ಕಾಳು ಬೇಯಿಸ್ಕೊಂಡಿರ್ತೀವಿ, ಆ ಒಂದು ಸೊಪ್ಪು ಕಾಳನ್ನ ತೆಗೆದು ಸಪ್ರೇಟಾಗಿ ಅದರೊಳಗಡೆನೇ ಹಾಕಿ. ಅವಾಗ ಸಾಂಬಾರು ನಿಮಗೆ ಗಟ್ಟಿ ಬರುತ್ತೆ, ಸ್ವಲ್ಪ ರುಚಿ ಕೊಡುತ್ತೆ ನಿಮಗೆ, ಆ ಬಸ್ಸಾರಿಗೆ ರುಚಿ ಕೊಡುತ್ತೆ. ಅದಕ್ಕೋಸ್ಕರ ಆ ಸೊಪ್ಪು ಕಾಳು ಏನು ಇದು ಮಾಡ್ಕೊಂಡಿದ್ದೀನಿ ಅದನ್ನು ಇದರೊಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸೊ ನಾನು ರುಬ್ಕೊಬೇಕಾಗುತ್ತೆ. ನೋಡಿ, ಏನೇನು ಅದನ್ನು ನಾನು ಏನು ಫ್ರೈ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಸೊ ಇನ್ನೇನು ಹಾಕೋಂಗಿಲ್ಲ, ಇಷ್ಟೇ ಅಷ್ಟೇ ರುಬ್ಕೊಂಬಿಟ್ಟು ನಾವು ಈಗ ಒಂದು ಸಪ್ರೇಟ್ ಪಾತ್ರೆ ತೊಗೊಬೇಕಾಗುತ್ತೆ. ನೋಡಿ, ಎಷ್ಟು ನುಣ್ಣಗೆ ತುಂಬ ಚೆನ್ನಾಗಿ ನುಣ್ಣಗಾಗಬೇಕಾಗುತ್ತೆ. ಸೊ ನೋಡಿ, ನಾನು ಒಂದು ಪಾತ್ರೆ ಸಪ್ರೇಟ್ ತೊಗೊಂಡಿದ್ದೀನಿ. ಇದು ಒಗ್ಗರಣೆ ಬೇರೆ ಹಾಕೊಬೋದು, ಬೇಕಾದ್ರೆ ನೀವು ಹಾಗೆ ಬೇಕಾದರೂ ಸಾಂಬಾರಿಗೆ ಏನು ಬಸ್ತಿರ್ತೀವಲ್ಲ ನಾವು ಬೇಯಿಸ್ಕೊಂಡು ಅದಕ್ಕೆ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗುತ್ತೆ. ನಾನೊಂದು 2 ಸ್ಪೂನ್ 1 ಸ್ಪೂನು ಎಣ್ಣೆ ತೊಗೊಂಡಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿ ಮಾಮೂಲಿ ನೀವು ಯಾವ ಥರ ಒಗ್ಗರಣೆ ಕೊಡ್ಕೊತೀರೋ ಆ ಥರ ಒಗ್ಗರಣೆ ಕೊಡ್ಕೊತಾ ಇದ್ದೀನಿ ನಾನು. ಸೊ ನೋಡಿ, ಮತ್ತೆ ರುಬ್ಬಿರತಕ್ಕಂಥ ಮಸಾಲೆ ಏನಿದೆ ಅದನ್ನು ನೀವು ಇದರೊಳಗಡೆ ಹಾಕಬೇಕಾಗುತ್ತೆ. ಸೊ ಜಸ್ಟ್ ಒಗ್ಗರಣೆ ಕೊಟ್ಕೊಂಡ್ರೆ ಸಾಕು. ನೋಡಿ, ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಜಸ್ಟ್ ಚಟಾಪಟ ಸಿಡಿಯೋವರೆಗೂ ಒಗ್ಗರಣೆ ಹಾಕ್ಕೊಂಡು ನೀವು ಬೇಕಾದ್ರೆ ಕರಿಬೇವು ಆ್ಯಡ್ ಮಾಡ್ಬೋದು. ಆಪ್ಷನಲ್ಸ್ ನೀವು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ನಿಮಗೆ ಸಾಂಬಾರಿಗೆ ಸ್ವಲ್ಪ ಖಾರ ಮುಂದಿರುತ್ತೆ. ಮುಂದಿರೋರು ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಾನು ರುಬ್ಬಿರತಕ್ಕಂಥ ಮಸಾಲೆ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ.
ನೋಡಿ, ಈ ಥರ ಮಾಡ್ಕೊಳ್ಳಿ ಬಸ್ಸಾರು, ತುಂಬ ಚೆನ್ನಾಗಿರುತ್ತೆ. ನೀವು ಆ್ಯಕ್ಚುಲಿ ಆ್ಯಸ್ ಯೂಶ್ವಲಿ ಇದೇ ಥರ ಮಾಡೋದು ಎಲ್ಲರೂ ಬಸ್ಸಾರು, ಬಟ್ ಡಿಫ್ರೆಂಟ್, ಸ್ವಲ್ಪ ಡಿಫ್ರೆಂಟ್ ಸ್ಟೈಲ್ ನಾನು ಮಾಡ್ತಾಯಿದ್ದೀನಿ. ನೋಡಿ, ಬಸ್ತಿ ಏನು ಇಟ್ಕೊಂಡಿರ್ತೀನಿ ನಾನು, ನೀರು ಸೊಪ್ಪು ಕಾಳು ಸಪ್ರೇಟಾಗಿ, ಅದನ್ನು ಸೊಪ್ಪು ಕಾಳು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈ ನೀರನ್ನ ಏನು ಮಾಡ್ತಾಯಿದ್ದೀನಿ, ಆ ಒಂದು ಮಸಾಲೆ ಏನು ನಾವು ಒಗ್ಗರಣೆ ಹಾಕೊಂಡ್ರೆ ಅದರೊಳಗಡೆ ಆ್ಯಡ್ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಆ ನೀರನ್ನು ಚೆಲ್ಲಬಾರ್ದು, ಗೊತ್ತಿರುತ್ತೆ ನಿಮಗೂ. ಸೊ ಆ ನೀರು ಸಪ್ರೇಟೇ ಮಾಡಿಕೊಂಡು ಆ ಒಂದು ನೀರು, ಏಕೆಂದರೆ ಆ ಸೊಪ್ಪು ಕಾಳು ಕೂಡ ಇರ್ತದೆ, ಅದು ತುಂಬ ಪೌಷ್ಟಿಕಾಂಶ ಇರುತ್ತೆ ಆ ನೀರಲ್ಲಿ. ಸೊ ಅದಕ್ಕೋಸ್ಕರ ವೇಸ್ಟ್ ಮಾಡಬೇಡಿ. ನೀವು ಏನು ರುಬ್ಕೊತೀರೋ ಅದಕ್ಕೂ ಸ್ವಲ್ಪ ನೀವು ಮಸಾಲೆಗೆ ರುಬ್ಬಬೇಕಾದ್ರೆ ಈ ನೀರೇ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಸಪ್ರೇಟ್ ನೀರು ಹಾಕೊಂಬೇಡ್ರಿ. ನೋಡಿ, ಬಸ್ಸಾರು ರೆಡಿ ಆಯಿತು. ಒಗ್ಗರಣೆ ಹಾಕ್ತೆ ಸ್ವಲ್ಪ ಅದನ್ನು ಕುದಿಸ್ದೆ ಅಷ್ಟೇ. ನಾನು ಸೊಪ್ಪು ಕಾಳಿಗೆ ಎಲ್ಲ ಈರುಳ್ಳಿ ಮಾಮೂಲಿ ಏನು ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಒಗ್ಗರಣೆ ಹಾಕೊತಾ ಇದ್ದೀನಿ. ಸೊಪ್ಪು ಕಾಳಿಗೆ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೆನಲ್ಲ, ಈಗ ಒಗ್ಗರಣೆ ಹಾಕೋತೀನಿ ಸೊಪ್ಪು ಕಾಳು. ನೋಡಿ, ಇಷ್ಟೇ. ಅದನ್ನ ಹಾಕ್ಕೊಂಡು ಕಲಸಿ ಲಾಸ್ಟಿಗೆ ಕೊತ್ತಂಬರಿ ಹಾಕಿದ್ರೆ ಸೊಪ್ಪು ಕಾಳು ರೆಡಿ ಆಗುತ್ತೆ. ನೀವು ತೆಂಗಿನ ತುರಿ ಹಾಕೊಂಡ್ಲೇಬೇಕಾಗುತ್ತೆ ಸೊಪ್ಪು ಕಾಳಿಗೆ, ಆವಾಗಲೇ ನಿಮಗೆ ಟೇಸ್ಟ್ ಸಿಗೋದು. ಸೊ ನೋಡಿ, ತುಂಬ ಚೆನ್ನಾಗಾಗಿದೆ, ತುಂಬ ಪೌಷ್ಟಿಕಾಂಶ ಇರುತ್ತೆ, ಕಬ್ಬಿಣದ ಅಂಶ ಇರುತ್ತೆ ಇದರಲ್ಲಿ, ತುಂಬ ಚೆನ್ನಾಗಾಗುತ್ತೆ. ಸೊ ಈಗ ರೆಡಿಯಾಗಿದೆ ಬಸ್ಸಾರು. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. Thank you so much ಎಲ್ರಿಗೂ.